ನಿನ್ನ ಅವನು ತೂಲು ನಿಂದು ಬಂದೆ ದಮ್ಮ, ನಿನ್ನ ಅವನು ತೂಲು ಅಲ್ಲೇ ಬರಾಕತ್ತೀನಿ. ಏ ನಿನ್ನ ಅವನು ತೂಲು ಹಡ್ಸುಲ್ಲ ಮನೆ, ಎರಡ್ ತುನಿಗರೆ ಹುಟ್ಟಿ. ಏ ನಿನ್ನ ಅವನು ತೂಲು ಹಡ್ಸುಲ್ಲ ಮನೆ, ಎರಡ್ ತುನಿಗರೆ ಹುಟ್ಟಿ.
ಹಲೋ.
ಎಲ್ಲಿ ಬರೋಣಪ್ಪ?
ಹಲೋ ರೀ.
ಎಲ್ಲಿ ಬರೋನು?
ಏ ಸರ್, ಇಲ್ಲೇ ಬರ್ರಿ. ಮತ್ತು ಆ ಕಡೆ ಎಲ್ಲಿ ಬಂದು ಭೇಟಿಯಾಗಿದ್ರಿ?
ನಿಮ್ ಮನಿಗೆ.
ಹಾಂ, ಅಲ್ಲೇ ಬರ್ರಿ.
ನಿಮ್ ಮನಿಗೆ ಪ್ರೇಮ್ ಸಿಂಗ್ ಕರ್ಕೊಂಡ್ ಬಂದಾನ.
ಹಾಂ.
ಪ್ರೇಮ್ ಸಿಂಗ್ನ ಕಡೆ ರೊಕ್ಕ ಇಸ್ಕೊಳು, ನಿನ್ ಕಡೆ ಇಸ್ಕೊಳ್ಳಿ ನನ್ನ ಪೆಟ್ರೋಲ್ ಚಾರ್ಜ್.
ಹಾಂ.
ಪ್ರೇಮ್ ಸಿಂಗ್ ನಿಮ್ ಮನಿಗ್ ಕರ್ಕೊಂಡ್ ಬಂದಾನ.
ಹೌದು, ನಮ್ಮ ಮಾಮ ರೀ ಅವರು.
ಹಾ, ನಿಮ್ ಮಾಮನ್ ಕೂಡ ನಾ ಹತ್ತಿದ್ರ ನಿನ್ ಕುಂಡಿ ಅಡ್ಸಾಕ ಮಾತಾಡ್ಲಿಲ್ಲ ಯಾಕ ಅವ್ನ್ ಕೂಡ?
ಏ ನಮ್ಮ ಮಾಮ.
ನಿನ್ನ ಅವನು ತೂಲು ನಿಂದು ಬಂದೆ ದಮ್ಮ, ನಿನ್ನ ಅವನು ತೂಲು ಅಲ್ಲೇ ಬರಾಕತ್ತೀನಿ. ಏ ನಿನ್ನ ಅವನು ತೂಲು ಹಡ್ಸುಲ್ಲ ಮನೆ, ಎರಡ್ ತುನಿಗರೆ ಹುಟ್ಟಿ. ಏ ನಿನ್ನ ಅವನು ತೂಲು ಹಡ್ಸುಲ್ಲ ಮನೆ, ಎರಡ್ ತುನಿಗರೆ ಹುಟ್ಟಿ.
ಹಲೋ.
ಎಲ್ಲಿ ಬರೋಣಪ್ಪ?
ಹಲೋ ರೀ.
ಎಲ್ಲಿ ಬರೋನು?
ಏ ಸರ್, ಇಲ್ಲೇ ಬರ್ರಿ. ಮತ್ತು ಆ ಕಡೆ ಎಲ್ಲಿ ಬಂದು ಭೇಟಿಯಾಗಿದ್ರಿ?
ನಿಮ್ ಮನಿಗೆ.
ಹಾಂ, ಅಲ್ಲೇ ಬರ್ರಿ.
ನಿಮ್ ಮನಿಗೆ ಪ್ರೇಮ್ ಸಿಂಗ್ ಕರ್ಕೊಂಡ್ ಬಂದಾನ.
ಹಾಂ.
ಪ್ರೇಮ್ ಸಿಂಗ್ನ ಕಡೆ ರೊಕ್ಕ ಇಸ್ಕೊಳು, ನಿನ್ ಕಡೆ ಇಸ್ಕೊಳ್ಳಿ ನನ್ನ ಪೆಟ್ರೋಲ್ ಚಾರ್ಜ್.
ಹಾಂ.
ಪ್ರೇಮ್ ಸಿಂಗ್ ನಿಮ್ ಮನಿಗ್ ಕರ್ಕೊಂಡ್ ಬಂದಾನ.
ಹೌದು, ನಮ್ಮ ಮಾಮ ರೀ ಅವರು.
ಹಾ, ನಿಮ್ ಮಾಮನ್ ಕೂಡ ನಾ ಹತ್ತಿದ್ರ ನಿನ್ ಕುಂಡಿ ಅಡ್ಸಾಕ ಮಾತಾಡ್ಲಿಲ್ಲ ಯಾಕ ಅವ್ನ್ ಕೂಡ?
ಏ ನಮ್ಮ ಮಾಮ ಮಾಮನ ಕೂಡ ಹೆಂಗೆ ಮಾತಾಡ್ಲಕತ್ತದ್ರಿ ಸರ್? ನೀವು ಹಂಗೆ ಯಾಕೆ ಹಿಡ್ಕೊಂಡು ಮಾತಾಡ್ತೀರಿ?
ಆಯ್ತು, ನಾನು ಒಡನೆ ಮಾತಾಡಕತ್ತೇವ, ನಿಂದ ತಿಂಡಿನ ಜಾಸ್ತಿ ಅದ. ಬಂದೆ, ಅಲ್ಲೇ ಬಂದೆ. ಏ, ನಿಮ್ ಮನಿಗೆ ಬಂದೆ ನೋಡ.
ಹಾಂ. ಹಾಂ, ಬರ್ರಿ ಬರ್ರಿ.
ಅವನು ಚೂಲ ನಿಂದು, ನಿನ್ನ ಅವನು ತೂಲು ನಿಂದು ಬಂದೆ ದಮ್ಮ, ನಿನ್ನ ಅವನು ತೂಲು ಅಲ್ಲೇ ಬರಾಕತ್ತೀನಿ. ಏ ನಿನ್ನ ಅವನು ತೂಲು ಹಡ್ಸುಲ್ಲ ಮನೆ, ಎರಡ್ ತುನಿಗರೆ ಹುಟ್ಟಿ.
ಹಲೋ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏ ನಿಂಬರ್ಗಿ ಅವರು?
ಹ್ಞೂ ಸರ್, ಹ್ಞೂ.
ಗಣಪತಿ ರಾಠೋಡ್ ಮಾತಾಡೋದು ಸರ್.
ಹಾಂ ಸರ್, ನಮಸ್ಕಾರ, ಹೇಳ್ರಿ.
ಈಗ ಅದು ಒಂದು ವಿಡಿಯೋ ಆಡಿಯೋ ಬಂದಿತ್ತು,
ಹ್ಞೂ ಸರ್.
ಅದು ನೀವು ಮಾತಾಡಿದ್ರೆ ಏನ್ ಯಾರು ಮಾತಾಡಿದ್ರು ಅದು ಗೊತ್ತಾಗಿಲ್ಲ.
ಇಲ್ಲ ಸರ್, ನಾನೇ ಮಾತಾಡಿದ್ದು. ಇಲ್ಲ ಸರ್, ನಾನೇ ಮಾತಾಡಿದ್ದು. ಇಲ್ಲ ಸರ್, ನಾನೇ ಮಾತಾಡಿದ್ದು.